ತಲೆ ಸುತ್ತ ಕೆಳಗಡೆ ಬಿದ್ದೋಗ್ಬಿಡ್ಬೇಕು ಅಷ್ಟಿದೆ.
ಮಳೆ ಬಂದು ಎಲ್ಲ ಸ್ವಲ್ಪ ನೈಟ್ ಎಲ್ಲ ಪೂರ್ತಿ ಮಳೆ ಆಗಿದೆ, ಎಲ್ಲರಿಗೂ ನಷ್ಟ ಆಗಿದೆ.
ಸರ್, ತುಂಬಾನೇ ಕ್ರೌಡ್ ಇದೆ, ಅಯ್ಯೋ ಕಾಲಿಡಕ್ ಆಗ್ತಾ ಇಲ್ಲ. ಯಾಕೆ ಇಷ್ಟೊಂದು ರೇಟ್ ಆಗಿದೆ ಅಂತ ಗೊತ್ತಿಲ್ಲ.
ಅಯ್ಯೋ ಶಾಕ್ ಆಗ್ತಾ ಇದೆ. ಹೂವಗಳ ರೇಟ್ ಕೇಳಿದ್ರೆ ತಲೆ ಸುತ್ತ ಕೆಳಗಡೆ ಬಿದ್ದೋಗ್ಬಿಡ್ಬೇಕು ಅಷ್ಟಿದೆ. ನಾರ್ಮಲಿ ನಾವು ವೀಕ್ಲಿ ವೀಕ್ಲಿ ಬರ್ತೀವಿ, ಆವಾಗಿನ ರೇಟ್ಗೂ ಹಬ್ಬದ ರೇಟ್ಗೂ ವೆರಿ ಕಾಸ್ಟ್ಲಿ, ತುಂಬಾ ತುಂಬಾ ರೇಟ್. ಮಲ್ಲಿಗೆ ಅಂತೂ ಗಗನಕ್ಕೇರಿದೆ, ಸಾವಿರದ ಎಂಟ್ನೂರು ರೂಪಾಯಿ, ಸಾವಿರದ ಆರ್ನೂರು ರೂಪಾಯಿ ಆ ತರ ರೇಟ್ ಹೇಳ್ತಾ ಇದ್ದಾರೆ. ತಗೊಳ್ಳೋದ ದೇವ್ರಿಗೆ ಅದೇ ಇಷ್ಟ, ಮಲ್ಲಿಗೆನೇ ಇಷ್ಟ. ಬಟ್ ಅದು ಕಾಸ್ಟ್ಲಿ ಕೇಳಿದ್ರೆ ದೇವ್ರ ಹೋಗ್ಬಿಡ್ಬೇಕು ಲಕ್ಷ್ಮಿ, ಆ ತರ ಇದೆ. ತುಂಬಾ ಎಕ್ಸ್ಪೆನ್ಸಿವ್ ಈ ಸಲ, ತುಂಬಾ ಅಂದ್ರೆ ತುಂಬಾ ಕಾಸ್ಟ್ಲಿ ಇದೆ.
ಮಳೆ ಬೇರೆ ಬಂದಿದೆ, ಬರುವಾಗ ಹೆಂಗ?
ಅದೇ ಒಳಗಡೆ ಎಂಟ್ರಿಗೆ ಏನಾದ್ರು ಬೇರೆ ವ್ಯವಸ್ಥೆ ಮಾಡಿದ್ರೆ ಚೆನ್ನಾಗಿರ್ತಾ ಇತ್ತು. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ದಾರೆ, ಅವ್ರಿಗೆಲ್ಲ ಫುಲ್ ತೊಂದರೆ ಆಗ್ತಾ ಇದೆ. ಗೊತ್ತಿಲ್ಲ, ಮಳೆ ಬಂದಿರೋದ್ರಿಂದ ಇವಾಗ ಸ್ಟಾಪ್ ಆಗಿರೋದಕ್ಕೆ ಓಕೆ, ಬಟ್ ನಾರ್ಮಲ್ ತುಂಬಾ ಜಾಸ್ತಿ ಮಳೆ ಬಂದ್ರೆ ತುಂಬಾ ಕಷ್ಟ ಆಗುತ್ತೆ ಬರೋದಕ್ಕೆ, ಓಡಾಡೋದಕ್ಕೆಲ್ಲ ತುಂಬಾ ಕಷ್ಟ ಆಗುತ್ತೆ.
ಇದ್ರ ಬಗ್ಗೆ ಸರ್ಕಾರ ಏನ್ ಕ್ರಮ ತಗೋತಾ ಇಲ್ಲ.
ಯಾವ್ದು?
ಈಚೆಗಡೆ ಫುಲ್ಲು ಗಲೀಜಿದೆ, ಬರಕ್ಕೂ ಆಗಲ್ಲ ಹೊರಗಡೆ.
ಕಣ್ಣು ಕಾಣಿಸೋದು ಯಾವ್ದು ಮಾಡಲ್ಲ ಸರ್ಕಾರ. ಕಣ್ಣು ಕಾಣಿಸಿರೋದು ಯಾ ಅದೇ ಇವಾಗ ಏನ್ ಹೇಳ್ತಾರೆ, ಸರ್ಕಾರಕ್ಕೆ ಜನಕ್ಕೆ ಯಾವ್ದ್ಯಾವ್ದು ಫೆಸಿಲಿಟಿ ಬೇಕೋ ಅದನ್ನ ಯಾವ್ದು ಮಾಡಲ್ಲ, ಯಾವ್ದು ಬೇಡವೋ ಅದನ್ನೇ ಮಾಡ್ತಾರೆ. ಅದೇ ಏನು ಮಾಡಕ್ ಆಗಲ್ಲ. ಸೊ ಸೊ ಪಬ್ಲಿಕ್ ಕ್ವಶನ್ ಮಾಡಲ್ಲ, ಯಾರುನು ಬಂದು ಕೇಳಲ್ಲ, ಎಲ್ಲದಕ್ಕೂ ಭಯ ಪಡ್ತಾರೆ ಪಬ್ಲಿಕ್. ಸೊ ಹಂಗಾಗಿ ಅದು ಅಡ್ವಾಂಟೇಜ್ ಆಗಿ ಅವ್ರಿಗೆ ಏನಾಗುತ್ತೆ, ಯಾರು ಕ್ವಶನ್ ಮಾಡಕ್ಕಿಲ್ವಲ್ಲ ಅನ್ನೋದು ಒಂದ್ ಮೈಂಡಲ್ಲಿ ಅದು ಬಿಡು ಆಗುತ್ತೆ ಬಿಡು ಆಗುತ್ತೆ ಅನ್ನೋ ತರ ಅವರು ಡಿಲೇ ಮಾಡ್ತಾ ಇದ್ದಾರೆ. ಬಟ್ ಫಸ್ಟ್ ಆಫ್ ಆಲ್ ಇವಾಗ ಓಡಾಡೋ ಜನಸಂಖ್ಯೆ ಜಾಸ್ತಿ ಯಾವ ಕಡೆ ಜಾಸ್ತಿ ಇದೆಯೋ ಆ ಕಡೆನೇ ಸ್ವಲ್ಪ ಅಂದ್ರೆ ಓಡಾಡೋದಕ್ಕೆ ಬರೋದಕ್ಕೆಲ್ಲ ಅನುಕೂಲ ಮಾಡ್ಕೊಟ್ರೆ ತುಂಬಾ ಒಳ್ಳೇದು.
ಕೆ ಆರ್ ಮಾರ್ಕೆಟಿಗೆ ಬಂದಿದ್ದೀವಿ. ಸೊ ಇಲ್ಲಿ ಮಳೆ ಬಂದಿರೋದ್ರಿಂದ ತುಂಬಾ ಗಲೀಜಾಗಿದೆ, ಒಳಗಡೆ ಎಲ್ಲ ತುಂಬಾ ಸ್ಮೆಲ್ ಬರ್ತಿದೆ. ಬಟ್ it's okay, rate ಎಲ್ಲ ಓಕೆ ಓಕೆ ಚೆನ್ನಾಗಿದೆ, ರೇಟ್ ಎಲ್ಲ ಆರಾಮಾಗಿ ಶಾಪ್ ಮಾಡ್ಬೋದು. ಬಟ್ ಸ್ವಲ್ಪ ಕೆ ಆರ್ ಮಾರ್ಕೆಟ್ ಅಲ್ಲಿ ಏನಂದ್ರೆ ಸ್ವಲ್ಪ ಜಾಸ್ತಿ ಗಲೀಜಿರೋದ್ರಿಂದ ಎಲ್ಲರೂ ತುಳ್ಕೊಂಡು ಅದು ಇದು ಕಾಮನ್ ಇದ್ದೇ ಇದೆ. ಬಟ್ ರೇಟ್ ಎಲ್ಲ ಓಕೆ ಚೆನ್ನಾಗಿದೆ. ಶಾಪಿಂಗ್ ಮಾಡಿದೀವಿ ನಾವು, ಹಾರ ಎಲ್ಲ ತಗೊಂಡಿದೀವಿ, ವಿಳೆದೆಲೆ ತಗೊಂಡಿದೀವಿ, ಹಬ್ಬಕ್ಕೆ ಏನೇನ್ ಬೇಕು ಎಲ್ಲಾ ಸಾಮಗ್ರಿಗಳು ಇಲ್ಲೇ ತಗೊಂಡಿದೀವಿ. ನೆಕ್ಸ್ಟ್ ನೋಡೋಣ, ಇನ್ನ ಇಲ್ಲೆಲ್ಲ ತಗೋಬೇಕು.
ಹಿಂದಿನ ದಿನದ ರೇಟ್ ಕೂಡ ಇವತ್ತಿನ ರೇಟ್ ಪ್ರಕಾರ ಹೆಂಗಿದೆ?
ಅಂದ್ರೆ ಇವತ್ತು ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ನಿನ್ನೆ ನಿನ್ನೆ ಮೊನ್ನೆ ಎಲ್ಲ ಓಕೆ ಓಕೆ ಆತರ ಇತ್ತು. ಇವತ್ತು ಹಬ್ಬ, ನಾಳೆ ಹಬ್ಬ ಇರೋದ್ರಿಂದ ಇವತ್ತು ರೇಟ್ ತುಂಬಾ ಜಾಸ್ತಿ ಆಗಿದೆ.
ಎಷ್ಟು ಅನುಕೂಲ ಆಗ್ತಾ ಇದೆ ಇವತ್ತು?
ಅನುಕೂಲ ಅನುಕೂಲನೂ ಇದೆ, ಅನನುಕೂಲನೂ ಇದೆ. ರೇಟ್ ಎಲ್ಲ ಜಾಸ್ತಿ ಆಗಿದೆಯಲ್ಲ ಹಬ್ಬದ ಪ್ರಯುಕ್ತ. ನೋಡೋಣ.
ಏನೇನ್ ತಗೊಂಡಿರ? ಹಣ್ಣು?
ಹಣ್ಣಿನ ತಗೊಂಡಿಲ್ಲ, ಹಣ್ಣು ತಗೊಂಡಿಲ್ಲ, ಹೂವ ತಗೊಂಡಿದ್ದೀನಿ, ಒಂದು ಹಾರ ತಗೊಂಡಿದ್ದೀನಿ, ಬಿಡಿ ಹೂವ ತಗೊಂಡಿದ್ದೀನಿ.
ಹಣ್ಣು ತಗೊಂಡಿಲ್ಲ. ಒಂದು ವಾರ
ಒಂದ್ ಹಾರಕ್ಕೆ ಐನೂರು ರೂಪಾಯಿ ಆಗಿದೆ, ಐನೂರು ರೂಪಾಯಿ ಆಗಿದೆ ಒಂದ್ ಹಾರ. ತಗೊಡು. ಇದು ಒಂದ್ ಹಾರ ತಗೊಂಡಿದ್ದೀನಿ, ಫೈವ್ ಹಂಡ್ರೆಡ್ ರುಪೀಸ್ ಆಗಿದೆ. ಹಾರನೇ ಫೈವ್ ಹಂಡ್ರೆಡ್ ಆಗಿದೆ. ಆ, ಬಿಡಿ ಹೂವನು ಕಾಸ್ಟ್ಲಿನೇ ಇದೆ, ಇನ್ನ ರೋಸ್ ತುಂಬಾ ಕಾಸ್ಟ್ಲಿ ಇದೆ. Thank you.
ಶಾಮಂತಿಗೆ ಐನೂರು, ನಾನೂರು, ನಾನೂರೈವತ್ತು. ಚೆನ್ನಾಗಿಲ್ಲ, ಐನೂರು ರೂಪಾಯಿ ಶಾಮಂತಿಗೆ ಚೆನ್ನಾಗಿದೆ. ವೈಟ್ ಶಾಮಂತಿಗೆ ಎಲ್ಲ ಎಂಟುನೂರು ಇದೆ, ಮಲ್ಲಿಗೆ ಒಂದೂವರೆ ಸಾವಿರ ಇದೆ.
ಜನ ಬರ್ತಾ ಇದಾರೆ, ತಗೊಂತವ್ರ?
ಸುಮಾರಾಗಿ ಬರ್ತಾವ್ರೆ ಸರ್. ಮಳೆ ಅಂತ ಸ್ವಲ್ಪ ಜನ ಕಮ್ಮಿ.
ಇಲ್ಲ, ಮಳೆ ಬಂದಿದ್ದಕ್ಕೆ ನಿಮ್ಗೇನೋ ತೊಂದರೆ ಆಗಿದೆ?
ಅಂದ್ರೆ ಮಳೆ ಬಂದ್ರೇನೆ ಸ್ವಲ್ಪ ವ್ಯಾಪಾರದಲ್ಲಿ ತೊಂದರೆ. ಮಳೆ ಬರ್ಬೇಕೇನೆ ಅಂದ್ರೆ ನಮ್ಗೆ ಹಬ್ಬ ಅಲ್ವಾ, ವ್ಯಾಪಾರ ಕಷ್ಟ ಆಗ್ತೈತೆ.
ಅಲ್ಲ, ಇನ್ಮೇಲೆ ಇದು ಮಧ್ಯಾಹ್ನದ ಮೇಲೆ ವ್ಯಾಪಾರ ಆಗುತ್ತಾ?
ಆಗುತ್ತೆ, ನಂಬಿಕೆ ಇದೆ, ಆಗುತ್ತೆ.
ಇಲ್ಲ, ವರಮಹಾಲಕ್ಷ್ಮಿ ಹಬ್ಬ ಇದೆ, ವರಮಹಾಲಕ್ಷ್ಮಿ ದೇವ್ರು ನಿಮ್ಗೆ ಯಾವಾಗ ಕೈ ಬಿಡಲ್ಲ ಅಂತ
ಕೈ ಬಿಡಲ್ಲ ಸರ್, ವರಮಹಾಲಕ್ಷ್ಮಿ ನಮ್ ಜೊತೆ ಇರ್ತಾಳೆ, ವ್ಯಾಪಾರ ಆಗುತ್ತೆ.
ತಮ್ಮ ಹೆಸರಮ್ಮ?
ಪಾರ್ವತಿ ಸರ್.
Thanks. ಬೆಲೆ ಏರಿಕೆ ಹೆಂಗಿದೆ?
ಬೆಲೆ ಏರಿಕೆ ಜಾಸ್ತಿನೇ ಇದೆ. ಹಬ್ಬ ಅಲ್ವಾ, ನಾರ್ಮಲಿ ಎಲ್ಲ ಜಾಸ್ತಿ ಇದ್ದೇ ಇರುತ್ತೆ.
ಹೋದ ವರ್ಷಕ್ಕೂ ಈ ವರ್ಷಕ್ಕೆ ಹೆಂಗಿದೆ?
ಈ ವರ್ಷ ಸ್ವಲ್ಪ ಜಾಸ್ತಿ ಇದೆ.
ತಗೋಬಹುದು ಅನ್ಸುತ್ತೆ ಎಲ್ಲ.
ಹಬ್ಬ ಮಾಡ್ಬೇಕು ಅಂದ್ರೆ ತಗೊಳ್ಳೇಬೇಕು.
ಮಳೆ ಬರೋ ಬಂದ್ಬಿಟ್ಟೈತೆ, ಎಲ್ಲ ಹೂವು ಎಲ್ಲ ಒಂಥರ ಆಗಿದೆ ಅಂತಾರ.
ಹಾಗೇನಿಲ್ಲ, ಚೆನ್ನಾಗಿದೆ ಹೂವು, ಹೂದೇನು ಪ್ರಾಬ್ಲಮ್ ಇಲ್ಲ. ಮಳೆ ಒಂದು ಅಡ್ಡ ಇದೆ ಅಷ್ಟೇ, ಅದು ಬಿಟ್ರೆ ಇನ್ನೇನು ಇಲ್ಲ. ಬಟ್ ರೇಟ್ ಸ್ವಲ್ಪ ಜಾಸ್ತಿ ಅಷ್ಟೇ, ಇನ್ನೇನು ಇಲ್ಲ.
ಅಲ್ಲ, ಏನೇ ಬೆಲೆ ಆದ್ರೂ ಮಾಡ್ಲೇಬೇಕು ಹಬ್ಬದ್ದು.
ಹೌದೌದು, ಮಾಡ್ಲೇಬೇಕು.
ಫ್ರೂಟ್ಸ್ ಎಲ್ಲ ಹೆಂಗಿದೆ?
ಫ್ರೂಟ್ಸು ನಾರ್ಮಲಿ ಸ್ವಲ್ಪ ಜಾಸ್ತಿ ಆಗಿದೆ, ರೇಟ್ ಎಲ್ಲ ಸ್ವಲ್ಪ ಜಾಸ್ತಿ ಇದೆ ಫ್ರೂಟ್ಸ್ದು.
ಹೂವದ ಬೆಲೆನೂ ಜಾಸ್ತಿ ಇದೆ.
ಹ್ಮ್ ಹೌದು, ಹೋದ್ ಸಲ ಹೋಲ್ಸ್ಕೊಂಡ್ರೆ ಈ ಸಲ ಸ್ವಲ್ಪ ಜಾಸ್ತಿನೇ ಇದೆ.
ಪಬ್ಲಿಕ್ಗೆ ತೊಂದರೆ ಆಗ್ತೈತೆ ಅಂತಾರೆ ಬೆಲೆ ಏರಿಕೆಯಿಂದ.
ಅದು ಹೌದು, ಜಾಸ್ತಿ ಆಗುತ್ತೆ. ಸಂಪಾದನೆ ಕಮ್ಮಿ ಆದ್ರೆ, ಬೇರೆ ಬೆಲೆ ಏರಿಕೆ ಜಾಸ್ತಿ ಆದಾಗ ಎಲ್ಲರಿಗೂ ತೊಂದರೆ ಆಗೇ ಆಗುತ್ತೆ.
Thank you.
ಹಬ್ಬದ ಪ್ರಯುಕ್ತ ವ್ಯಾಪಾರ ಹೆಂಗಿದೆ ಮೇಡಮ್?
ಸರ್, ತುಂಬಾನೇ ಕ್ರೌಡ್ ಇದೆ. ಅಯ್ಯೋ, ಕಾಲಿಡಕ್ ಆಗ್ತಾ ಇಲ್ಲ. ಯಾಕೆ ಇಷ್ಟೊಂದು ರೇಟ್ ಆಗಿದೆ ಅಂತ ಗೊತ್ತಿಲ್ಲ. ಸ್ವಲ್ಪ ಕಡಿಮೆ ಮಾಡಿದ್ರೆ ಚೆನ್ನಾಗಿರ್ತು. ಮನೆ ಹತ್ರನೂ ಅದೇ ರೇಟ್. ಇವಾಗ ಮಾರೋರ್ಗೆ ಇಲ್ಲೇ ಜಾಸ್ತಿ ಹೇಳ್ತಿದ್ದಾರೆ ರೇಟು. ಅವ್ರ ಪಾಪ ಮನೆ ಹತ್ರ ಹೋಗ್ಬಿಟ್ಟು ಇನ್ನು ಎಷ್ಟಕ್ಕೆ ಮಾರ್ತಾರೆ? ಇದೊಂದು ನಾಲೆಜ್ ಸಿಕ್ತು ಬಂದ್ಬಿಟ್ಟು. ಆಕ್ಚುಲಿ ಇದೇ ಫಸ್ಟ್ ಟೈಮ್ ಬಂದಿದ್ದು. ಸೊ ವೆರಿ ಡಿಫಿಕಲ್ಟ್ ಮಾರ್ಕೆಟ್, ತುಂಬಾನೇ ಕಷ್ಟ ವ್ಯಾಪಾರ ಮಾಡಕ್ಕೆ. ಹಾ, ತುಂಬಾ ಕಾಲಿಡಕ್ಕೆ ಆಗ್ತಾ ಇಲ್ಲ, ಫುಲ್ ಕೊಚ್ಚೆ, ಎಲ್ಲಿ ಜಾರ್ ಬೀಳ್ತೀವೋ ಅಂತ ಭಯ. ಅದ್ರಲ್ಲೂ ಕ್ರೌಡಲ್ಲಿ ಬಂದಿರೋದು ಕಳ್ತನನೂ ಆಗೋ ಚಾನ್ಸಸ್ ಇರುತ್ತೆ. ಇದ್ರ ಬಗ್ಗೆ ಎಲ್ಲ ಗಮನ ಇಟ್ಕೊಂಡು ಬಂದು ವ್ಯಾಪಾರ ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ಬೇಕಷ್ಟೇ. Thank you. ನಾನ್ ಸದ್ಯಕ್ಕೆ ಈಗ ಒಂದು ಮಲ್ಲಿಗೆ ಹೂವು ಹಾರ ತಗೊಂಡಿದ್ದೀನಿ, ಅದೇ ಸಾವಿರ ರೂಪಾಯಿ. ಹಾ, ಒಂದು ಮಲ್ಲಿಗೆ ಹೂವು ಹಾರ.
ಈಗಿನ ದಿನದಲ್ಲಿ ಹಬ್ಬಗಳು ಮಾಡೋದು ತುಂಬಾ ಕಷ್ಟ ಇದೆ.
ಕಷ್ಟ, ತುಂಬಾನೇ ಕಷ್ಟ. ನಾವು ಅನ್ಕೊಂತೀವಿ ಮನೆ ಹತ್ರ ಯಾಕೆ ಇಷ್ಟೊಂದೆಲ್ಲ ರೇಟ್ ಹೇಳ್ತಾರೆ ಅಂತ, ಇಲ್ಲೇ ರೇಟ್ ಜಾಸ್ತಿ ಇದೆ ಆಕ್ಚುಲಿ ಹೇಳ್ಬೇಕಂದ್ರೆ. ಮಾರ್ಕೆಟ್
ಎಷ್ಟು ರೇಟ್ ಇದೆ? ಹಳೆ ಹಬ್ಬಕ್ಕೆ ನೀವು ಎಷ್ಟು ಖರ್ಚು ಮಾಡಿದ್ರಿ? ಈ ಹಬ್ಬಕ್ಕೆ ಎಷ್ಟು?
ವರಮಹಾಲಕ್ಷ್ಮಿ ಯೂಶಲಿ ರೇಟ್ ಆಗೇ ಆಗುತ್ತೆ. ಇದೇ ಸೀಸನ್ ಅಲ್ವಾ ಅವ್ರಿಗೆ ದುಡ್ಡು ಮಾಡ್ಕೊಳಕ್ಕೆ ಅಂತ ಅನ್ಸುತ್ತೆ. ಸೊ ವರಮಹಾಲಕ್ಷ್ಮಿ ಹಬ್ಬದಲ್ಲೇ ಮಾತಾಡ್ಸಕ್ ಆಗಲ್ಲ ಹೂವದ ಬೆಲೆಗಳು. ಸೊ it's very difficult ಇಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ತುಂಬಾನೇ.
ಇವಾಗ ವ್ಯಾಪಾರ ಹೆಂಗಿದೆ ಅಮ್ಮ ಇಲ್ಲಿ ಬೆಲೆ ಬೆಲೆ ಏರಿಕೆ ಎಲ್ಲ?
ಇವಾಗ ವ್ಯಾಪಾರ ತುಂಬಾ ಜಾಸ್ತಿನೇ ಇದೆ. ಯಾಕಂದ್ರೆ ವರಲಕ್ಷ್ಮಿ ಹಬ್ಬ ಇಲ್ವಾ, ಜಾಸ್ತಿನೇ ಇದೆ. ಮೊದಲಿಂದ ಇವಾಗ ಜಾಸ್ತಿನೇ ಇದೆ.
ಜನ ಬಂದು ತಗೊಂಡ್ ಹೋಯ್ತವ್ರೆ.
ಜನ ಬರ್ತಾರೆ, ನಾವು ತಗೊಂತೀವಿ. ಯಾಕಂದ್ರೆ ಪೂಜೆ ಮಾಡ್ಲೇಬೇಕು. ವ್ಯಾಪಾರ ಜಾಸ್ತಿ ಮಾಡಕ್ಕಾಗಿಲ್ಲ, ಮಾಡ್ಲೇಬೇಕು. ಅದು ಎಷ್ಟು ವ್ಯಾಪಾರ ಮಾಡಿದ್ರೆ ನಾವು ತಗೊಂಡ್ಲೇಬೇಕು, ಅವ್ರು ಮಾಡ್ಲೇಬೇಕು.
ಇವಾಗ ಜನ ರೇಟ್ ಜಾಸ್ತಿ ಆಗೋದ್ರಿಂದ ಎರಡು ಮಳ ಹಾಕೋರು ಒಂದ್ ಮಳ ಹಾಕ್ತಾ ಇದಾರೆ ಅಂತಾರೆ.
ಸ್ವಲ್ಪ ಜನ ಬಂದು ಇವತ್ತು ಮಾಡ್ತಾರೆ, ಸ್ವಲ್ಪ ಜನ ನಾಳೆ ಮಾಡ್ತಾರೆ, ಸ್ವಲ್ಪ ಜನ ಒಂದು ವಾರ ಬಿಟ್ಟು ಮಾಡ್ತಾರೆ. ಯಾಕಂದ್ರೆ ಒಂದು ವಾರ ಹತ್ತು ದಿವಸ ಬಿಟ್ಟು ಮಾಡ್ತಾರೆ ಅಂದ್ರೆ ಹೂ ರೇಟ್ ಕಮ್ಮಿ ಆಗ್ಬೋದು, ಜನ ಕಮ್ಮಿ ಆಗ್ಬೋದು. ಯಾಕಂದ್ರೆ ಜನ ಜಾಸ್ತಿ ಇದ್ರೆ ಹೂ ರೇಟ್ ಜಾಸ್ತಿ. ಅದಕ್ಕೋಸ್ಕರ ಸ್ವಲ್ಪ ಜನ ಬಂದು ಹತ್ತು ದಿವಸ ಬಿಟ್ಟು ಮಾಡ್ತಾರೆ, ಸ್ವಲ್ಪ ಜನ ಅವತ್ತೇ ಮಾಡ್ತಾರೆ. ಹಂಗಂಗ್ ಮಾಡ್ತಾರೆ. ಇದ್ರೂನು ಮಾಡ್ಲೇಬೇಕಲ್ಲ ಪೂಜೆ, ಅದು ಮಾಡ್ತಾ ಇದೀವಿ ನಾವು.
ಅವರ ಅನುಕೂಲ ತಗ ಮಾಡ್ಕೊಂತವ್ರೆ.
ಅದೇ ಅದೇ ಅವ್ರ ಅನುಕೂಲ ಮಾಡ್ಕೊಂತಾರೆ.
ಸಿಟಿ ಮಾರ್ಕೆಟಲ್ಲಿ, ಕೆ ಆರ್ ಮಾರ್ಕೆಟ್ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಜನ ಇದ್ರೇನೆ ಮಾರ್ಕೆಟ್ಗೆ ಒಂದು ಕಳೆ, ರೈತರಿಗೂ ಒಂದು ಬೆಲೆ. ಎಲ್ಲರೂ ತುಂಬ ಬಂದು ಎಲ್ಲರೂ ಜನಗಳೆಲ್ಲ ತೊಗೊಬೇಕು. ನೋಡಿ ಹೆಂಗಿದೆ ಅಂತ. ಹೋದ ಬೆಲೆನೂ ಏರಿಗಿದೆ. ಜನಗಳು ನೂಕಲು ನೂಕಲು ಮಾಡದಿದ್ದಂಗೆ ತುಂಬ ಚೆನ್ನಾಗಿ ನೀಟಾಗಿ ಬಂದು ತೊಗೊಂಡೋಗ್ರಿ, ಆರಾಮಾಗಿ ತೊಗೊಂಡೋಗ್ರಿ. ಈಚೆ ಕಡೆ ಮಳೆ ಇದೆ, ನೋಡಿಕೊಂಡು ತೊಗೊಂಡೋಗ್ರಿ.
ಸರ್, ಇವತ್ತು ರೇಟ್ ಹೆಂಗಿದೆ ಸರ್?
ರೇಟ್ ಎಲ್ಲ ತುಂಬ ಗಗನಕ್ಕೇರಿದೆ. ಮುನ್ನೂರೈವತ್ತು, ನಾನ್ನೂರು, ಐನೂರು, ಮಲ್ಲಿಗೆ ಬಂದು ಎರಡು ಸಾವಿರ, ಕನಕಾಂಬರ ಬಂದು ನಾಲ್ಕು ಸಾವಿರ. ಇದು ಹಣ್ಣು ಹಂಪಲೆಲ್ಲ ನೂರು, ನೂರಿಪ್ಪತ್ತು, ನೂರ ನಲ್ವತ್ತು, ಇನ್ನೂರು ಒಳಗಡೆ ಇದೆ ಹಣ್ಣು ಹಂಪಲೆಲ್ಲ.
ಹಣ್ಣಂಪ್ಲಿ ಹೆಂಗಿದೆ?
ಹೂವು ಬೆಲೆ ಒಂದಿದೆ.
ಸೊ ಮಳೆ ಬಂದಾಗಿಂದ ತುಂಬ ಮಳೆ ಬಂದಿಂದ ತುಂಬಾ ಹೂಗಳು ಲಾಸ್ ಆಗಿದೆ ಅಂತ ಕೇಳ್ಪಟ್ಟಿದ್ದೀವಿ.
ಇಲ್ಲ ಅಲ್ಲ, ಏನು ಆ ಥರ ಏನಿಲ್ಲ, ಲಾಸ್ ಏನಿಲ್ಲ. ಯಾವ್ದು ಬೆಲೆಗೆ ಇಲ್ಲ, ಯಾವಕ್ಕೆ ಆರು ವರ್ಷ ಹೂವಕ್ಕೆ ಬೆಲೆ ಇದ್ದೇ ಇದೆ.
ಕೆಲವೊಂದು ಹೂಗಳು ಕೆಟ್ಟೋಗಿದೆ ಅಂತ ಮಳೆ ಬಂದು.
ಹೌದು, ಕೆಟ್ಟೋಗಿದೆ. ರೈತರಿಗೂ ಒಂದು ಸ್ವಲ್ಪ ಲಾಸ್ ಆಗಿದೆ, ಇರೋರಿಗೆ ಒಂದು ಸ್ವಲ್ಪ ಲಾಭ ಆಗಿದೆ.
ನನ್ನ ಹೆಸರು ಜಾಬೀರ್ ಖಾನ್ ಅಂತ.
ಎಲ್ಲಿಂದ ಬರ್ತಾ ಇರೋದು?
ನಾವು ಮಾರ್ಕೆಟ್ನವ್ರೆ.
ಮಾರ್ಕೆಟ್ನವ್ರೇನಾ?
ಹ್ಮ್.
ಇಲ್ಲಿ ಇಲ್ಲಿ ವ್ಯಾಪಾರಸ್ಥರ ನೀವು?
ಆ ಅಂಗಡಿಗಳು ಐತೆ ನಮ್ದು.
ವ್ಯಾಪಾರ ಹೆಂಗ್ ನಡೀತೈತೆ?
ಮಳೆ ಬಂದು ಎಲ್ಲ ಸ್ವಲ್ಪ ನೈಟ್ ಎಲ್ಲ ಪೂರ್ತಿ ಮಳೆ ಆಗಿದೆ, ಎಲ್ಲರಿಗೂ ನಷ್ಟ ಆಗಿದೆ. ಹೂವದಿಂದ ಹೂವ ಎಲ್ಲ ಬಿಸಿಯಾಗಿ ಎಲ್ಲರಿಗೂ ಒಂದು ಮಳೆ ಬಂದು ಎಲ್ಲ ನಷ್ಟ ಆಗಿದೆ. ಎಲ್ಲರಿಗೂ ರೈತರುಗಳಿಗೆಲ್ಲ ನಷ್ಟ ಆಗಿದೆ. ಮತ್ತೆ ಗಿರಾಕಿಗಳು ಎಲ್ಲ ಮಳೆದಿಂದ ಯಾರು ಬಂದಿಲ್ಲ ಇಲ್ಲಿ ಜಾಸ್ತಿ, ಅಷ್ಟೊಂದು ಎಲ್ಲ ಲಾಸ್ ಆಗಿದೆ. ಈಗೀಗ ಸ್ವಲ್ಪ ಬಂದ್ರೆ ದೇವ್ರ ದಯದಿಂದ ಎಲ್ಲರಿಗೂ ನಡೀತದೆ.
ಪಬ್ಲಿಕ್ ಕೇಳ್ತಾರೆ ಎಲ್ಲ ಮನೆ ಬಾಗಿಲಿಗೆ ಬರ್ತೈತೆ, ಏನಕ್ಕೆ ಮಾರ್ಕೆಟ್ ಬರ್ಬೇಕು ಅಂತಾರೆ.
ಮನೆ ಬಾಗ್ಲಿಗೆ ಬರುತ್ತೆ ಅಣ್ಣ. ಇಲ್ಲಿ ಮಾರ್ಕೆಟ್ಗೆ ಬಂದ್ರೆ ಇಲ್ಲಿ ನೂರು ರೂಪಾಯಿ ಸಿಕ್ಕೋ ಐಟಮ್ ಅಲ್ಲಿ ಆ ಸಾವಿರ ರೂಪಾಯಿಗೆ ಮಾಡ್ತಾರೆ ಅಲ್ಲಿ ಅಷ್ಟೇ. ಇಲ್ಲಿ ಬಂದ್ರೆ ಸಸ್ತಾ ಸಿಗುತ್ತೆ. ನಮ್ಮ ಮಾರ್ಕೆಟ್ ಅಲ್ಲಿ ಬಂದ್ರೆ ನೂರು ರೂಪಾಯಿ ಸಿಕ್ಕೋ ವಸ್ತುನು ಅಲ್ಲಿ ಸಾವಿರ ರೂಪಾಯಿ ಮಾಡ್ತಾರೆ. ಮನೆ ಬಾಗ್ಲ ಹತ್ರ ಒನ್ ಟು ಡಬಲ್ ಚಾರ್ಜ್ ಮಾಡ್ತಾರೆ. ಎಲ್ಲಾರು ಹೇಳ್ತಾರೆ ಬೆಲೆ ಜಾಸ್ತಿ ಆಗಿದೆ, ಬೆಲೆ ಜಾಸ್ತಿ ಆಗಿದೆ. ಬೆಲೆ ಏನು ಜಾಸ್ತಿ ಆಗಲ್ಲ. ಇಲ್ಲಿಂದ ತಗೊಂಡ್ ಹೋಗಿರೋರು ಒನ್ ಟು ಟಿಬಲ್ ಆಗಿ ಮಾಡ್ತಾರೆ. ಅದು ಸರ್ಕಾರ ಮಾಡೋರೆ ಅವ್ರು ಮಾಡೋರೆ ಅಂತ ಸುಮ್ಮನೆ ಹೆಸರು ಹಾಳು ಮಾಡ್ತಾರೆ. ಇದು ನಡೆದಿರೋದಿಷ್ಟೇ. ಇಲ್ಲಿಂದ ತಗೊಂಡು ಜನರಿಗೆ ಆಸೆ ಬಂದು ಜಾಸ್ತಿ ಮಾಡ್ತಾರೆ. ಇಲ್ಲಿ ಬಂದ್ರೆ ಸಸ್ತಾ ಸಿಗ್ತದೆ ಅಷ್ಟೇ.
ಸಾರ್ವಜನಿಕರ ಗಮನಕ್ಕೆ ಬಂದಿರೋದೇನಂದ್ರೆ ಮಾರ್ಕೆಟ್ಗೆ ಹೋದ್ರೆ ಅದೇ ಬೆಲೆ ಇದೆ, ಅಲ್ಲಿ ಮಳೆ ಬರ್ತಾ ಬರ್ತೈತೆ, ರೊಚ್ಚಿದೆ, ಕ್ಲೀನೆಸ್ ಇಲ್ಲ.
ಅದೆಲ್ಲ ಸುಳ್ಳು ಸುಳ್ಳು ಅಣ್ಣ, ಅದೆಲ್ಲ ಸುಳ್ಳು. ಇಲ್ಲಿ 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 ಸಿಕ್ಕೋ ಐಟಮ್ ಅದೇ ಜಯನಗರಲ್ಲಿ ಹೋಗಿ ಕೇಳ್ರಿ, ಆಮೇಲೆ ಗಾಂಧಿ ಬಜಾರಲ್ಲಿ ಹೋಗಿ ನೋಡ್ರಿ, ಒನ್ ಟು ಟಿಬಲ್ ಆಗಿರ್ತದೆ. ಇಲ್ಲಿ ನಾವು ನೂರು ರೂಪಾಯಿ ಹೂವು ಮಾಡ್ತಾ ಇರ್ತೀರಿ, ಅದು ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಇರ್ತದೆ ಕೆಜಿ.
ಆಕ್ಚುಲಿ ಇದು ಹೂವ ಹಬ್ಬ ಒಂದ್ ಮನೆ ಮಾಡೋ ಹಬ್ಬ ಅಲ್ಲ, ಇಡೀ ರಾಜ್ಯ ಮಾಡೋದು ಹಬ್ಬ ಇದು. ಅದಕ್ಕೆ ಇಲ್ಲಿ ಎಲ್ಲ- ಎಲ್ಲ ಬೆಲೆ ವರ್ಷಕ್ಕೊಂದ್ಸತಿ ಜಾಸ್ತಿ ಆಗತ್ತೆ ಅಣ್ಣ. ಬೇರೆ ಟೈಮಲ್ಲಿ ನಮ್ಮ ಮಾರ್ಕೆಟಲ್ಲಿ ಎಲ್ಲ ಸಸ್ತಾನೆ ಸಿಗತ್ತೆ ಅಣ್ಣ.
ಇವಾಗ ನೆನ್ನೆಗೂ ಇವಾಗ ಹೆಂಗಿದೆ ವ್ಯಾಪಾರ? ನಾಳೆಗೆ ಹೆಂಗಾಗುತ್ತೆ?
ನಿನ್ನೆಗೂ ನಿನ್ನೆ ಇತ್ತು ವ್ಯಾಪಾರ ಸಖತ್ತಾಗಿತ್ತು, ಜನರು ಜಾಸ್ತಿ ಇತ್ತು. ಇವತ್ತು ಮಳೆ ಸಹ ಆಗಿ ಸ್ವಲ್ಪ ಕಮ್ಮಿ ಆಗಿದೆ. ಮಳೆ ಕಮ್ಮಿ ಆಗಿದೆ, ಇನ್ಮೇಲೆ ನೋಡ್ಬೇಕು ವ್ಯಾಪಾರ.
ನಾಳೆ ಹಬ್ಬದ ದಿವಸನೇ ವ್ಯಾಪಾರ ಆಗುತ್ತಾ?
ಆಗತ್ತೆ.
ಯಾಕೆ?